ಈಗ ಹಾಲಿ ಉಪಾಧ್ಯಕ್ಷರು ಗಂಗನಹಳ್ಳಿ.
ಹೌದು, ಕಳೆದ ರಾತ್ರಿ ಗ್ರಾಮ ಪಂಚಾಯಿತಿ ಸದಸ್ಯ ಸಲೀಂ ಮೇಲೆ ಫೈರಿಂಗ್ ಪ್ರಕರಣದಲ್ಲಿ ರೌಡಿಶೀಟರ್ ಮುಬಾರಕ್ ಪಾತ್ರ ಇರುವುದು ಪೊಲೀಸರ ತನಿಖೆ ವೇಳೆ ದೃಢಪಟ್ಟಿದೆ. ಕಳೆದ ರಾತ್ರಿ ನೆಲಮಂಗಲ ತಾಲೂಕಿನ ಇಸ್ಲಾಂಪುರ ಗ್ರಾಮದಲ್ಲಿ ನಮಾಜ್ ಮುಗಿಸಿ ಮನೆಗೆ ತೆರಳುತ್ತಿದ್ದ ಗ್ರಾಮ ಪಂಚಾಯಿತಿ ಸದಸ್ಯ ಸಲೀಂ ಮೇಲೆ ಬೈಕ್ನಲ್ಲಿ ಬಂದಿದ್ದ ಇಬ್ಬರು ಫೈರಿಂಗ್ ಮಾಡಿ ಎಸ್ಕೇಪ್ ಆಗಿದ್ರು. ದಾಳಿ ಮಾಡುವ ವೇಳೆ ಓರ್ವನ ಹೆಸರು ಹೇಳಿ ಫೈರಿಂಗ್ ಮಾಡಿದ್ದು ಪೊಲೀಸರು ರೌಡಿ ಶೀಟರ್ ಮುಬಾರಕ್ ಪತ್ತೆಗೆ ಬಲೆ ಬೀಸಿದ್ದಾರೆ. ಇನ್ನು ಫೈರಿಂಗ್ ನಡೆದ ಸ್ಥಳದಲ್ಲಿನ ಅಂಗಡಿನಲ್ಲಿದ್ದ ಸಿಸಿಟಿವಿ ಡಿವಿಆರ್ ವಶಕ್ಕೆ ಪಡೆದಿರುವ ಪೊಲೀಸರು ನೆಲಮಂಗಲ ಡಿವೈಎಸ್ಪಿ ಜಗದೀಶ್ ನೇತೃತ್ವದಲ್ಲಿ ಎರಡು ತಂಡಗಳನ್ನು ಮಾಡಿ ತನಿಖೆ ಕೈಗೊಂಡಿದ್ದು ಆರೋಪಿ ಪತ್ತೆಗೆ ಹುಡುಕಾಟ ನಡೆಸುತ್ತಿದ್ದಾರೆ. ರೌಡಿ ಶೀಟರ್ ಮುಬಾರಕ್ ಈ ಹಿಂದೆ ರಾಮನಗರ ಕಾರ್ಪೊರೇಟರ್ ಕೊಲೆ ಕೇಸಿನಲ್ಲಿ ಜೈಲಿನಲ್ಲಿದ್ದು ಪೆರೋಲ್ ಮೇಲೆ ಬಿಡುಗಡೆ ಆಗಿ ಬಂದಿದ್ದು ಈ ಕೃತ್ಯ ಎಸಗಿದ್ದಾನೆ. ನೆಲಮಂಗಲ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು ತನಿಖೆ ಕೈಗೊಂಡಿದ್ದಾರೆ.
ನಾನು ಅಲ್ಲಿಂದ ಹೋಗ್ತಾ ಇದ್ದೆ, ಅವ್ರ ಅಂಗಡಿಯಲ್ಲಿ ಕೂತಿದ್ರು. ನಾನು ಪಟಾಕಿ ಆವಾಜ್ ಬಂತು, ಪಟಾಕಿ ಆವಾಜ್ ಥರ ಬಂತು. ಹೋಗಿ ನೋಡಿದ್ರೆ ಅವ್ರ ಮಗ ಓಡೋಗಿ ಹಿಡ್ಕೊಂಡ. ನೋಡಿದ್ರೆ ಇಲ್ಲಿ ಬುಲೆಟ್ ಇಲ್ಲಿ ತಗಲಿತ್ತು. ಇಡೀ ಇಡೀ ಇರಿ ಅಂತ ಹೋದ್ರು ಅಷ್ಟೇ. ಆಮೇಲೆ ಅವ್ರು ಹಂಗೆ ಓಡೋದ ಅವ್ನ ಹುಡುಗ ಯಾರೋ ಅಷ್ಟೇ, ಒಬ್ಬನೇ ಇದ್ದಿದ್ದ ಅವನು ಹುಡುಗ,
ಎಷ್ಟು ಜನ ಇದ್ರು?
ಏನಲ್ಲಿ ಬಂದಿದೆ?
ಗೊತ್ತಿಲ್ಲ. ನಡ್ಕೊಂಡ್ ಬಂದಿದ್ದ ಅವನು, ಹಂಗೆ ವಾಪಸ್ ಹೊರಟೋದ ಓಡ್ಕೊಂಡು, ಓಡ್ಬಿಟ್ಟು ಹಂಗೆ ಓಡೋದ ರಿವರ್ಸ್.
ಯಾರು ಏನು ಅಂತ ಗೊತ್ತಿಲ್ಲ ಅದು.
ಗೊತ್ತಿಲ್ಲ ಯಾರು ಇದು ಮಾಡಿಲ್ಲ.
ಹೆಂಗಿದ್ದ ನೋಡ್ಲಿಕ್ಕೆ?
ಎಲ್ಲ ಮಾಸ್ಕು ಬ್ಲ್ಯಾಕ್ ಬಟ್ಟೆ ಎಲ್ಲ ಹಾಕಿದ್ದ ಅವನು.
ಮುಖ ಎಲ್ಲ ಮುಚ್ಕೊಂಡಿದ್ರ?
ಹ್ಞೂ
ಹ್ಮ್.
ನೀವೆಲ್ಲಿದ್ರಿ?
ನಾನು ಗಾಡಿಯಲ್ಲಿ ಅಲ್ಲಿ ನಮ್ಮ ಆಂಟಿ ಮನೆಯಿಂದ ಇಲ್ಲಿ ಬರೋಕ್ಕೆ ಬರ್ತಿದ್ದೆ. ಜಸ್ಟು ಅಲ್ಲಿಂದ ಅಂಗಡಿ ಅಷ್ಟು ದೂರದಲ್ಲಿ ನಾನಿದ್ದೆ ಅಷ್ಟೆ.
ಸಲೀಂ ಎಲ್ಲೋ.
ಒಟ್ಟಾರೆ ಆ ಒಂದು ಗುಂಡಿನ ದಾಳಿ ಇಡೀ ನೆಲಮಂಗಲವನ್ನೇ ಬೆಚ್ಚಿ ಬೀಳಿಸುವಂತೆ ಮಾಡಿದೆ. ಹಳೆಯ ರಾಜಕೀಯ ಮತ್ತು ವೈಯಕ್ತಿಕ ದ್ವೇಷ ಗ್ರಾಮ ಪಂಚಾಯಿತಿ ಸದಸ್ಯನ ಹತ್ಯೆ ಅದೃಷ್ಟವಶಾತ್ ಜಸ್ಟ್ ಮಿಸ್ ಆಗಿದ್ದು, ಗಾಯಾಳು ಸಲೀಂ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದರೆ ಪೊಲೀಸರು ಆರೋಪಿ ವಶಕ್ಕೆ ಬಲೆ ಬೀಸಿದ್ದಾರೆ. Ram Prasad K R, ENEWS TV, Nelamangala.
ಈಗ ಹಾಲಿ ಉಪಾಧ್ಯಕ್ಷರು ಗಂಗನಹಳ್ಳಿ.